ನಮ್ಮ ಗುರಿ ಅವರಿದ್ದರೆ ಖಂಡಿತವಾಗ್ಲೂ ನಾವು ಯಶಸ್ವಿ ಆಗ್ತೀವಿ. ಅದನ್ನು ಅವರು ಗ್ರಹಿಸಿದ್ದಾರೆ ಅಂತ ಹೇಳಿ ನನ್ನ ನನಗೆ ಕಂಡು ಬಂದಂಥ ಒಂದು ಇದು. ಮೊದಲದಾಗಿ ಪರಸ್ಪರ ವಿಶ್ವಾಸನ ಗಳಿಸ್ಬೇಕಾಗುತ್ತೆ. ಆ ವಿಶ್ವಾಸನ ಗಳಿಸದೇ ಇದ್ರೆ ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ಸಕ್ಸಸ್ ಆಗೋದಿಲ್ಲ ಅನ್ನೋದನ್ನು ಇವ್ರು ಕಂಡುಕೊಂಡಿರ್ತಕ್ಕಂಥದ್ದು. ನಂತರ ಬ್ರೈನ್ ಸ್ಟಾರ್ಮಿಂಗ್ ಮೂಲಕ ಇವರು ಅಂದ್ರೆ ಎಲ್ಲರನ್ನು ಕೇಳ್ತಾರೆ, ಏನ್ ನಿಮ್ಮ ಸಮಸ್ಯೆ ಏನು, ಸಮಸ್ಯೆಗೆ ಪರಿಹಾರಗಳೇನು. ನಾವು ಮಾರ್ಗದರ್ಶಕರಾಗಿರೋಕೆ ಹೊರತು ನಾವು ಇದನ್ನೇ ಮಾಡಿ ಅಂತ ಹೇಳ್ಬಾರ್ದು. ಯಾವುದೂ ಮಾರ್ಗದರ್ಶಕರಾಗಿದ್ರೆ ಅವ್ರು ಗೈಡ್ ಮಾಡ್ತಾ ಹೋಗ್ತೀವಿ, ನಿನ್ನ ಸಮಸ್ಯೆ ಏನು ಅಂತ ಸರಳೀಕರಣ ಮಾಡ್ತಾ ಹೋದ್ರೆ ಆ ಸಮಸ್ಯೆಗೆ ಪರಿಹಾರಗಳು ಅವ್ರು ಹೇಳ್ತಾರೆ. ಅದರಲ್ಲಿ ಯಾವ್ದು ಅಳವಡಿಸ್ಕೊಳ್ಬೋದು ಅಂತ ನಾವು ಅವ್ರು ಗೈಡ್ ಮಾಡ್ತಾ ಹೋದ್ರೆ ಅವಾಗ ಅದು ಸಕ್ಸಸ್ಫುಲ್ ಆಗ್ತದೆ. ಅದೇ ರೀತಿ ಸಭೆಗಳು ಮಾಡೋವಾಗಲೂ ಒಂದು ಟೆಕ್ನಿಕ್ ಬಹುಶಃ ಅನೇಕರು ನೋಡ್ತಾ ಇರ್ತೀವಿ ನಾವು. ಈಗ ಈ ರೀತಿ ಸ್ಟೇಜ್ ಮೇಲೆ ಕೂತ್ಕೊಂಡು ಅಲ್ಲಿ ಹೇಳ್ತಾ ಹೋದ್ರೆ ಒನ್ ವೇ ಆಗ್ತದೆ. ನೀವು ಕೇಳ್ತಾ ಇರ್ತೀರಿ, ನಾನು ಹೇಳ್ತಾ ಇರ್ತೀನಿ, ನಿಮ್ಮ ಮನಸ್ಸಲ್ಲಿ ಏನು ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ನಿದ್ದೆ ಮಾಡಬೇಕು ಅಂತಿದ್ದೀರೋ ಅಥವಾ ಮೊಬೈಲ್ ನೋಡ್ಬೇಕು ಅಂತಿದ್ದೀರೋ ಹೋಗ್ಬೇಕು ಅಂತ ಗೊತ್ತಿರೋದಿಲ್ಲ, ಒನ್ ವೇ ಆಗ್ತಾ ಇರುತ್ತೆ. ಅದೇ ನೀವು ರೌಂಡ್ ಟೇಬಲ್ ಸುತ್ತಲೂ ಕೂತ್ಕೊಂಡು ಯಾರು ಮುಖ್ಯ ಅಲ್ಲ ಅಂತ ಬರೋದಿಲ್ಲ ಅಲ್ಲಿ. ಈ ರೀತಿ ಆದ್ರೆ ಇವರು ಮುಖ್ಯಸ್ಥರು, ನಾವೇನೋ ಇಲ್ಲಿ ಕೇಳಕ್ ಬಂದಿದ್ವಿ ಅನ್ಸುತ್ತೆ. ಅದೇ ನೀವು ರೌಂಡ್ ಟೇಬಲ್ ಮಾಡ್ಕೊಂಡು ಕೂರಿಸ್ಕೊಳ್ಳಿ, ಎಲ್ರಿಗೂ ಸಮಾನ ಅವಕಾಶ, ಎಲ್ರಿಗೂ I to eye contact ಇರುತ್ತೆ. ಇದು ಅವ್ರು ಅಳವಡಿಸ್ಕೊಂಡಿರ್ತಕ್ಕಂಥ ಒಂದು ಟೆಕ್ನಿಕ್. ನಾನಂತೂ ಇದನ್ನ ಅಬ್ಸರ್ವ್ ಮಾಡಿದಾಗ ನನಗೆ ಇದು ನಾವು ಗೊತ್ತಿಲ್ಲದೇನೆ ಅನೇಕ ಕಡೆ ಈ ಥರ ಮಾಡ್ತಾ ಇರ್ತೀವಿ. ಸೊ ಇದನ್ನ ನಾವು ಗ್ರಾಮ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲೇ ಆಗಲಿ ಅಳವಡಿಸ್ಕೊಳ್ಳೋದು ಸೂಕ್ತ ಅಂತ ನನ್ನ ಭಾವನೆ. ಸುಸ್ಥಿರ ಅಭಿವೃದ್ಧಿಗೆ ತಂತ್ರಜ್ಞಾನ ವರ್ಗಾವಣೆ ಅಂತ ಏನು ಹೇಳಿದ್ವಿ, ಆ ಸುಸ್ಥಿರ ವರ್ಗಾವಣೆ, ಸುಸ್ ಸುಸ್ಥಿರ ಅಭಿವೃದ್ಧಿ ಅಂದ್ರೆ ಏನು? ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಅನೇಕ ಸರಿ ಹೇಳ್ತೀವಿ. ಆದರೆ ಏನದು? ಮುಂದಿನ ತಲೆಮಾರುಗಳ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು, ಅಂದ್ರೆ ನೆಕ್ಸ್ಟ್ ಜನರೇಷನ್ ಇದೆಯಲ್ಲ ಅವರ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಕೊರತೆಯಾಗದಂತೆ ಇಂದಿನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವುದು. ಇದರಲ್ಲಿ ಬಹುಶಃ ಸರ್ಕಾರದ ಅಧಿಕಾರಿಗಳು, ನಮ್ಮ ಶಾ ಯಾರು ರಾಜಕಾರಣಿಗಳು ಬಹುಶಃ ಇದರಲ್ಲಿ ಎಕ್ಸಸ್ ಸಕ್ಸಸ್ಫುಲ್ ಸುಸ್ಥಿರ ಡೆವಲಪ್ಮೆಂಟ್ ಬೇಕಾದ್ರೆ ಮೂರ್ನಾಲ್ಕು ಜನ್ಮಕ್ಕಾಗುವಷ್ಟು ಅವರು ಮಾಡ್ಕೊಂಡಿರ್ತಾರೆ. ಇದೆಲ್ಲ ನಮ್ಮ ನ್ಯಾಚುರಲ್ ರಿಸೋರ್ಸಸ್ ಏನಿದೆ, ನೀರಾಗ್ಬೋದು, ಗಾಳಿ ಆಗ್ಬೋದು, ಇವೆಲ್ಲನೂ ನಾವು ಉಳಿಸ್ಕೊಂಡು ನಮಗೋಸ್ಕರ ಎಷ್ಟು ಬಳಸಬೇಕು ಅಂದ್ರೆ ಮುಂದಿನ ಜನ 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 ಜನಗಳಿಗೆ ಅದನ್ನು ಇರಬೇಕು ಅಂತಿದೆಯಲ್ಲ ಅಷ್ಟರ ಮಟ್ಟಿಗೆ ಕೊರತೆ ಆಗದಂತೆ. ಬಟ್ ಅದನ್ನ ನಾವು ಆಲ್ರೆಡಿ ಎಕ್ಸ್ಪ್ಲೈಟ್ ಮಾಡ್ತಾ ಇದ್ದೇವೆ. ನಮ್ಗೆ ಗೊತ್ತಿರಾಗೆ ಇವತ್ತು ನೀರು ಸಾವಿರದ ಅಡಿ ಹೋಗ್ತಾ ಇದೆ, ಸಿಗ್ತಾ ಇಲ್ಲ ಅಂತಂದ್ರೆ ಓವರ್ ಎಕ್ಸ್ಪ್ಲೈಟೇಷನ್ ಆಗಿದೆ. ಅದೇ ರೀತಿ ಭೂಮಿ ಭೂಮಿನೂ ಸಹ ನಾವು ಎಷ್ಟು ಎಕ್ಸ್ಪ್ಲೈಟ್ ಮಾಡ್ತೀವಿ, ಕಾಡು ಕರೆದು ಬಿಟ್ಟು ಎಲ್ಲನೂ ಬಯಲು ಮಾಡ್ತಾ ಇದ್ದೀವಿ. ಈ ಬಯಲು ಮಾಡಿ ಅದನ್ನ ಕಾಂಕ್ರೀಟ್ ಮನೆಗಳಿಗೆ ಮಾಡಿಕೊಂಡು ಇದು ಮಾಡ್ತಾ ಇರೋದ್ರಿಂದನೇ ನಾವೆಲ್ಲ ಇವು ಏನು ಭೌಗೋಳಿಕವಾಗಿರ್ತಕ್ಕಂಥ ನ್ಯಾಚುರಲ್ ಡಿಸಾಸ್ಟರ್ಸ್ಗೆ ನಾವು ಮೋರ್ ವಲ್ನರಬಲ್ ಆಗಿರ್ತಕ್ಕಂಥದ್ದು. ಬಡತನವನ್ನು ಗುರುತಿಸುವುದು ಹೇಗೆ? ಗ್ರಾಮೀಣ ಪ್ರದೇಶ ಇದು ಬಹಳ ಮುಖ್ಯ ಆಗುತ್ತೆ. ಬಡತನ ಅಂತಂದ್ರೆ ನಮ್ಮ ನಾರ್ಮ್ಸ್ ಏನಿದೆ ಗೌರ್ಮೆಂಟಲ್ಲಿ, ಲ್ಯಾಂಡ್ಸ್ ಎಷ್ಟು ಎಕರೆ ಇದೆ, ಇಷ್ಟು ಎಕರೆ ಇದ್ರು ಇವರು ಇವರು ಇವರು, ಅದಿಲ್ಲದೆ ಇರ್ತಕ್ಕಂಥವ್ರು ಭೂರಹಿತ ಕಾರ್ಮಿಕರು, ಈ ಥರ ಹೋಗ್ಬಿಟ್ಟು. ಬಟ್ ನಿಜವಾಗ್ಲೂ ಬಡತನ ಏನಿದೆ, ಹತ್ತು ಎಕರೆ ಇರೋರು ಬಡವರಾಗಿದ್ದಾರೆ, ಏನು ಇಲ್ಲದೆ ಇರೋರು ಬಡವರಾಗಿದ್ದಾರೆ, ಏನು ಇಲ್ಲದೆ ಇರೋರು ಹೇಗೋ ಬದುಕ್ತಾ ಇದ್ದಾರೆ. ಅದನ್ನ ಅವ್ರಿಗೆ ಗ್ರಹಿಸೋದು ಹೇಗೆ? ಇವರು ಏನು ಕೆಲಸ ಮಾಡ್ತಾರೆ, ಇವ್ರ ಜಮೀನಿದೆ, ಅವ್ರ ಜಮೀನಲ್ಲೇ ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಇವ್ರ ಜಮೀನಲ್ಲಿ ಬೇರೆಯವ್ರು ಬಂದು ಕೆಲಸ ಮಾಡ್ತಾ ಇದ್ದಾರಾ? ಬೇರೆಯವ್ರು ಬಂದು ಕೆಲಸ ಮಾಡ್ತಾ ಇದ್ದಾರೆ, ಇವರು ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗೆ ಮುಂದುವರೆದಿದ್ದಾನೆ. ನಂತರ ಇವರೇನಾದ್ರೂ ಬೇರೆ ಜಮೀನುಗಳಲ್ಲಿ ಹೋಗಿ ಬೇರೆ ಕೆಲಸಗಳು ಮಾಡ್ತಾ ಇದ್ದಾರೆ ಅಂದ್ರೆ we have to observe, ಅಂದ್ರೆ is more need of ಇದು ಸಪೋರ್ಟ್ ಬೇಕಾಗಿದೆ ಅಂತ. ತನಗೆ ಜಮೀನಿದೆ, ಅದರಿಂದ ಏನು ತನಗೆ ಗಳಿಸೋಕೆ ಆಗ್ತಾ ಇಲ್ಲ, ಅದನ್ನ ಬಿಟ್ಟು ಬೇರೆ ಒಂದು ಉದ್ಯೋಗಕ್ಕೆ ಹೋಗ್ತಾ ಇದ್ದಾನೆ ಅಂತಂದ್ರೆ ಅವನು ಬಡವ ಅಂತ ಗಮನಿಸ. ಆದ್ರೆ ನಮ್ಮ ಹಳ್ಳಿಗಳಲ್ಲಿ ಒಂದು ಸಾಮಾನ್ಯವಾಗಿ ಏನ್ ಹೇಳ್ತಾರೆ, ಅವ್ರ ಪುಸ್ತಕದ ಒಂದು ಎಕ್ಸಾಂಪಲ್ ಕೊಡ್ಬೇಕಾದ್ರೆ, ಯಾರು ನಿಮ್ಮಲ್ಲಿ ಸಾಹುಕಾರರು ಯಾರು ಇವರು ಅಂತಂದ್ರೆ ನಮ್ಮ ಮೀಸೆ ಮಾವ ಸಾಹುಕಾರರು ಅಂತಾರೆ. ಅಂದ್ರೆ ದೊಡ್ಡ ಮೀಸೆ ಇಟ್ಕೊಂಡಿದ್ರೆ ಅವನು is the ಇದು ಬಡವ ಅಲ್ಲ, ಅವನು ವೆಲ್ ಇವರು ಅನ್ನೋ ರೀತಿಲಿ ಜನಗಳು ಪರಿಗಣನೆ ಮಾಡ್ತಾರೆ. ನಮ್ಮ ಈಗಲೂ ಅಷ್ಟೇ, ಯಾವ್ದಾದ್ರು ಒಂದು ಒಳ್ಳೆ ಡ್ರೆಸ್ ಹಾಕೊಂಡು ಚೆನ್ನಾಗಿ ನೀಟಾಗಿದ್ದು ಕುಡ್ತಾ ಗಿಡ್ತಾ ಏನು ಇಲ್ಲದೆ ಉಳ್ಕಾಯಿ ಮಾಡ್ಕೊಂಡು ಅವನು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂದ್ರೆ ಅವನಿಗೆ ಏನು ಸರ್ ಚೆನ್ನಾಗಿದೆ ಅಂತಾರೆ. ಅವ್ರ ಹತ್ರ ಅಷ್ಟು ಇರ್ತಕ್ಕಂಥವ್ನು ಕುಡಿದು ಏನು ಇಲ್ಲದೆ ಬೀದಿಲಿ ಬಿದ್ದಿದ್ದೆ ಅವ್ನು ಬಡವ ಅಂತೀವಿ. ಸೊ ಇದನ್ನ ಬಡವರು ಯಾರು ಅಂತ ಗುರುತಿಸೋದು ಬಹಳ ಮುಖ್ಯ ಆಗ್ತದೆ. ಆ ರೀತಿ ಗುರುತಿಸಿದ ಮೇಲೆ ಅವ್ರನ್ನ ಟಾರ್ಗೆಟ್ ಇಟ್ಕೊಂಡು ಅವ್ರಿಗೆ ಏನು ಮಾಡಬೇಕು ಅಂತ ಹೋಗುತ್ತೆ. ಆಮೇಲೆ ಈ ಹಳ್ಳಿಗಳಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಹಳ್ಳಿಗಳಲ್ಲಿ ಸುಮಾರು ಅವ್ರ ಕಾರ್ಯವ್ಯಾಪ್ತಿ ಎರಡು ತಾಲೂಕುಗಳು, ನಾಲ್ಕು ತಾಲೂಕುಗಳ ಹಳ್ಳಿಗಳು ಸೇರ್ತದೆ. ಕಲಘಟಗಿ ಮತ್ತು ಧಾರವಾಡ, ಸಿರಿಸಿ ಮತ್ತು ಮುಂಡಗೋಡು. ಇಲ್ಲಿರ್ತಕ್ಕಂಥ ಎರಡು ಕ್ಲಸ್ಟರ್ಸ್ನಲ್ಲಿ ಸುಮಾರು ಐವತ್ತು ಹಳ್ಳಿಗಳು, ಐದು ಸಾವಿರ ಕುಟುಂಬಗಳನ್ನು ಅವರು ಅಳವಡಿಕೆ ಮಾಡ್ಕೋತಾರೆ. ಕಾರ್ಯಕರ್ತರು ಒಂದು ನೂರು ನೂರು ಕುಟುಂಬ, ಅದು ಪ್ಲಾನ್ ಪ್ರಕಾರ ಹೋಗ್ತಾ ಇರ್ತದೆ. ಇಷ್ಟೆಲ್ಲ ಮಾಡಿಕೊಂಡು ಕೊನೆಗೆ ಪ್ರತಿಫಲ ಏನು ಅಂತಂದ್ರೆ, ಇವತ್ತು ನಾವು ನೋಡ್ತಾ ಇರ್ತಕ್ಕಂಥ ಸುಮಾರು ಹತ್ತು ಲಕ್ಷ ಮರಗಿಡಗಳು ಬೆಳೆದಿದ್ದಾವೆ. ಐವತ್ತು ಐದು ಸಾವಿರ ಕೋಟಿ ನೀರನ್ನು ಸಂಗ್ರಹ ಆಗಿದೆ ಇವತ್ತು ಅವ್ರ ಚೆಕ್ ಡ್ಯಾಮ್ಗಳ ಮೂಲಕ ಆಗ್ಬೋದು, ಇನ್ನೊಂದಾಗಿರ್ಬೋದು. ಆಮೇಲೆ ಫಲಶ್ರುತಿ ಏನು ಅಂತಂದ್ರೆ ಆಕ್ಟಿವಿಟೀಸ್ ಅಂತೀವಲ್ಲ, ಏನ್ ಮಾಡ್ಬೇಕು ಅವರು? ಎಲ್ಲಿಗೋದ್ರು ನಾವೇನ್ ಕೊಡ್ತಿದೀವಿ, ಒಂದು ಹೊಲಿಗೆ ಮಿಷಿನ್ ಕೊಡಿ ಅಥವಾ ಇನ್ನೊಂದೇನೋ ಹಪ್ಪಳ ಸಂಡಿಗೆ ಮಾಡಿ ಅಂತೀವಿ. ಈ ಐನೂರು ಕುಟುಂಬಗಳಿಗೆ ಏನು ಆಕ್ಟಿವಿಟೀಸ್ ಕೊಟ್ಟಿರ್ಬೋದು ಅಂತ ಏನಾದ್ರು ಒಂದು ಐಡಿಯಾ, ಎಷ್ಟು ಆಕ್ಟಿವಿಟೀಸ್ ಇರ್ಬೋದು ಗ್ರಾಮೀಣ ಪ್ರದೇಶದಲ್ಲಿ? ಎನಿ ಐಡಿಯಾ ಎಷ್ಟು ಆಕ್ಟಿವಿಟಿ ಇರ್ಬೋದು ಅವ್ರು ಬದುಕೋದಕ್ಕೆ? ಒಂದು ಯಾವುದೋ ಗೊಬ್ಬರ ಮಾಡೋದಿರ್ಬೋದು, ಮೀನು ಮಾರಾಟ ಇರ್ಬೋದು, ಅಥವಾ ಒಂದು ಇದು ಐವತ್ತ ಒಂಬತ್ತು ಆಕ್ಟಿವಿಟೀಸ್ ಗುರುತಿಸಿದ್ದಲ್ಲ, ಐವತ್ತೊಂಬತ್ತು ಆಕ್ಟಿವಿಟೀಸ್ ಅಳವಡಿಸ್ಕೊಳ್ತಾರೆ. ಅವ್ರು ಸಫಲ ಆಗಿದೆ ಅನ್ನೋದು ಯಾವ ರೀತಿ ಅಂದ್ರೆ, ಸ್ಟಡಿ ಮಾಡಿದಾಗ ನೈಂಟಿ ಪರ್ಸೆಂಟ್ ಸಕ್ಸಸ್ ರೇಟ್ ಇದೆ. ಇವತ್ತು ಅವ್ರ ಮನೆಗಳು ಏನು ಕಟ್ಕೊಂಡಿದ್ದಾರೆ, ಅಡಿಷನಲ್ ಜಮೀನುಗಳು ಏನು ತಗೊಂಡಿದ್ದಾರೆ, ಆಸ್ತಿ ಏನು ಮಾಡ್ಕೊಂಡಿದ್ದಾರೆ, that itself is the indication ಅವ್ರ ಮೇಲಕ್ಕೆ ಬಂದಿದ್ದಾರೆ ಇಲ್ಲ ಅನ್ನೋದು. ನಾವೆಲ್ಲರೂ ಮಾಡೋದು ಸರ್ಕಾರ ಕಾರ್ಯಕ್ರಮಗಳಲ್ಲಿ ಸಿನಿಕರಾಗಿದ್ದೀವಿ, ಏನು ಬರೋದಿಲ್ಲ, ಹಸು ಕೊಡ್ತೀವಿ, ಅವ್ನು ಮಾರಾಟ ಮಾಡ್ಕೊಂಡಿರ್ತಾನೆ, ಹಸುನೇ ಇರೋದಿಲ್ಲ. ಬಟ್ ಇಲ್ಲಿರ್ತಕ್ಕಂಥದ್ದು ಯಾಕಿದೆ? ಇಂಥವರ ಒಂದು ಅಲ್ಲಿ ಒಳಗೊಳ್ಳಿರೋದ್ರೆ ಕಾರ್ಯಕ್ರಮಗಳು ಸಕ್ಸಸ್ಫುಲ್ ಆಗಿರ್ತದೆ. ಎಲ್ಲ ಕಾರ್ಯಕ್ರಮ ಸಕ್ಸಸ್ಫುಲ್ ಮಾಡ್ಬೋದಾಗಿತ್ತು, ಆದರೆ ನಾವೆಲ್ಲನೂ ಎಲ್ಲೋ ಬರೋದ್ ಕಡೆಗೆ ಟಾರ್ಗೆಟ್, ಫಿಸಿಕಲ್ ಟಾರ್ಗೆಟ್ ಇದೀವಿ ಹೊರತು ಆ್ಯಕ್ಚುಲಿ ಅವನು ಇದು ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಗುರಿ ನಮ್ಮಲ್ಲಿ ಇರೋದಿಲ್ಲ, ಅವನ್ನ ಸಿದ್ಧತೆ ಮಾಡಿರೋದಿಲ್ಲ. ಆಮೇಲೆ ಮಹಿಳಾ ಸಂಘಗಳ ಬಗ್ಗೆ ಹೇಳ್ತಾರೆ. ಮಹಿಳಾ ಸಂಘಗಳ ರಚನೆಗಿಂತನೂ ಪುರುಷರ ಸಂಘಗಳ ರಚನೆ ಬಹಳ ಕಷ್ಟ ಅಂತ ಹೇಳ್ತಾರೆ ಅನ್ನೋದು ನಿಜ. ಅದು ಅಹಂ ಜಾಸ್ತಿ ನಮ್ಮಲ್ಲಿ, ನಾನೇನು ಅವನು ಹೇಳ್ದಂಗೆ ಕೇಳಬೇಕು ಅನ್ನೋದು ಇರ್ತದೆ, ಹಾಗಾಗಿ ಫೇಲ್ಯೂರ್ ಆಗ್ತದೆ. ಗುಂಪು ಚಟುವಟಿಕೆಗಳಲ್ಲಿ ಮತ್ತು ವೈಯಕ್ತಿಕ ಚಟುವಟಿಕೆಗಳಲ್ಲಿ ಅವ್ರು ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು, ಗುಂಪು ಚಟುವಟಿಕೆಗಳ ಆಧಾರ ಆದಾಯ ಬರ್ತಕ್ಕಂಥ ಯಾವ ಚಟುವಟಿಕೆ ಇದೆ, ಗುಂಪು ಚಟುವಟಿಕೆಗಳು ಬಹಳ ದಿನ ಸಕ್ಸಸ್ಫುಲ್ ಆಗೋದಿಲ್ಲ. ಅದೇನಿದ್ರು ಇಂಡಿವಿಜುವಲ್ ಆಗಿದ್ರೆ, ಈಗ ಯಾವ್ದು ಹಸು ಸಾಕಾಣಿಕೆ ನೀನು ಸಾಕೊಂಡಿದ್ಯಾ, ನೀನು ಕಷ್ಟ ಸುಖ ಅದ್ರಲ್ಲಿ ಪಡ್ತೀಯ, ಸಾಕ್ತೀಯ. ಅದೇ ಗುಂಪಿನಲ್ಲಿ ಮಾಡೋಕೆ ಹೋದ್ರೆ ಯಾವುದು ಸಕ್ಸಸ್ಫುಲ್ ಆಗೋದಿಲ್ಲ. ನನಗೇನು ಬರುತ್ತೆ, ನನಗೆ ಬಂದಿದ್ದು ಅವನಿಗೂ ಬರುತ್ತೆ ಅಂತೇಳಿ ಎಲ್ಲರೂ ಫೇಲ್ಯೂರ್ ಆಗ್ತೀವಿ. ಹಾಗಾಗಿ ಆದಾಯ ಬರ್ತಕ್ಕಂಥ ಚಟುವಟಿಕೆಗಳನ್ನ ವೈಯಕ್ತಿಕ ಮಟ್ಟದಲ್ಲಿ ತೆಗೆದುಕೊಳ್ಬೇಕು. ಗುಂಪಿನ ಜವಾಬ್ದಾರಿ ಏನು ಅಂತಂದ್ರೆ ಸಾಲ ಹಂಚಿಕೆ ಯಾರಿಗೆ ಬೇಕಾಗಿದೆ ಮತ್ತು ವಸೂಲಾತಿ, ಈ ಜವಾಬ್ದಾರಿನ ತೆಗೆದುಕೊಂಡ್ರೆ ಸಕ್ಸಸ್ಫುಲ್ ಆಗುತ್ತೆ ಅಂತ ಅವರ ಒಂದು ಅನುಭವ ಮತ್ತು ನಿಜ ಸಹನು. ಇವರು ಮೂರು ಹಂತದ ಒಂದು ಇದ್ದಿರ್ತಕ್ಕಂಥ ಗ್ರಾಮ ಮಟ್ಟದಲ್ಲಿ ಸ್ವಸಹಾಯ ಸಂಘಗಳಿದೆ. ಅದರ ನಂತರದಲ್ಲಿ ಗ್ರಾಮ ಸಮಿತಿ ಅಂತ ಒಂದಿರುತ್ತೆ. ನಂತರ ಮೂರನೇದು ಬಂದ್ಬಿಟ್ಟು ಸರ್ವೋದಯ ಸಂಘ ಅಂತ ಬಿಟ್ಟು ಟಾಪ್ ಲೆವೆಲ್ನಲ್ಲಿ ಇರ್ತದೆ. ಸೊ ಇದು ಪ್ರತಿಯೊಂದಕ್ಕೂ ಚಟುವಟಿಕೆಗಳು ಬೇರೆ ಇದೆ, ಜವಾಬ್ದಾರಿಗಳು ಏನೇನಿದೆ. ಇದು ಒಂದು ತ್ರೀ ಟೈರ್ಡ್ ಇದರಲ್ಲಿ ಅವರು ಸಕ್ಸಸ್ಫುಲ್ ಆಗಿ ಮಾಡೋದಕ್ಕೆ ಫಾಲೋ ಅಪ್ ಮಾಡ್ತಾ ಇರೋದಕ್ಕೆ ಅವೆಲ್ಲ ಆಗಿದೆ. ನಮ್ಮಲ್ಲಿ ಎಲ್ಲ ಇದ್ರೂ ಸಹ ಅದು ಯಾವುದು ಸಕ್ಸಸ್ಫುಲ್. ಈ ಗ್ರಾಮೀಣ ಪಂಚಾಯತಲ್ಲೂ ಇದೆ, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಬಟ್ ಏನಿದೆ ಅವರೆಲ್ಲ ಹಂಚ್ಕೊಳ್ಳೋದಕ್ಕಿರ್ತಕ್ಕಂಥ ವ್ಯವಸ್ಥೆನೇ ಹೊರತು ಅಲ್ಲಿ ಬೇಕಾಗಿರ್ತಕ್ಕಂಥ ಕೊಡೋ ವ್ಯವಸ್ಥೆ ಇಲ್ಲ. ಇವರ ಸಂಘಗಳನ್ನು ಇದು ಮಾಡಿದ್ದಾರೆ. ಇವತ್ತು ಅದನ್ನ ನೋಡಬೇಕು ಅಂತಂದ್ರೆ ಒಂದು ಚೆಕ್ ಡ್ಯಾಮ್, ಹಾರೋಗೇರಿಯಲ್ಲಿ ಒಂದು ಚೆಕ್ ಡ್ಯಾಮ್ ಪ್ರಾರಂಭ ಮಾಡ್ತಾರೆ. ಅದು ಸುಮಾರು ಹಣ ಬೇಕಾಗ್ತದೆ, ಎಲ್ಲೂ ಫೈನಾನ್ಸ್ ಇರೋದಿಲ್ಲ. ಬಟ್ ಏನೋ ಮಾಡಲೇಬೇಕಲ್ಲ ಅಂತ ಇರ್ತಾರೆ. ಸುತ್ತಲಿನ ಜನರನ್ನು ಸೇರಿಸಿ ಅದಕ್ಕೆ ಯಾರು ಫಲಾನುಭವಿಗಳು ಅವರು ಅಲ್ಲದೆ ಸುತ್ತಲಿರ್ತಕ್ಕಂಥವರೆಲ್ಲ ಭಾಗವಹಿಸಿ ಅವರ ಶ್ರಮದಾನದಿಂದ ಒಂದು ಚೆಕ್ ಡ್ಯಾಮ್ ಕಟ್ಟಿದ್ದಾರೆ. ಈಗಲೂ ಸಹ ಅದನ್ನು ನೋಡೋದಕ್ಕೆ ಕಣ್ಮುಂದೆ ಇದೆ. ಇದರ ನಂತರ ಇವು ನಿರಂತರವಾಗಿ ನಡಿಬೇಕಾದ್ರೆ ಒಂದು ತರಬೇತಿ ಆಗ್ತಾ ಇರಬೇಕಲ್ಲ ಅನ್ನೋಕ್ಕೋಸ್ಕರ ಒಂದು ಸಂಪರ್ಕ ಕೇಂದ್ರ ಅಥವಾ ಸಂಪನ್ಮೂಲ ಕೇಂದ್ರ ಅಂತ ಒಂದು ಪ್ರಾರಂಭ ಮಾಡ್ತಾರೆ ಇದರಲ್ಲಿ ದಾಸನಕೊಪ್ಪದಲ್ಲಿ, ಸೂರ್ಶೆಟ್ಟಿಕೊಪ್ಪದಲ್ಲಿ. ಅದು ಸುಮಾರು ಲಕ್ಷಗಳ ಇದು ಇನ್ವೆಸ್ಟ್ಮೆಂಟ್ ಬೇಕಾಗ್ತದೆ. ಅದಕ್ಕೆ ಎಲ್ಲಿನೂ ಇದು ಬರೋದಿಲ್ಲ. ಕೊನೆಯದಕ್ಕೆ ಇವೆಲ್ಲ ಜಮೀನು ತೆಗೆದುಕೊಂಡಿರ್ತಾರೆ, ಏನೋ ಮಾಡಲೇಬೇಕಲ್ಲ ಅಂತೇಳಿ. ಬಹುಶಃ ಅವರು ಏನು ಮಾಡಿರ್ಬೋದು ಅಂತ ದಯವಿಟ್ಟು ಯೋಚನೆ ಮಾಡಿ ಒಂದು ನಿಮಿಷ. ಇವರೆಲ್ಲ ಸಭೆ ಸೇರಿದಾಗ ಇವರ ಕತ್ತಿನಲ್ಲಿರ್ತಕ್ಕಂಥ ಚೈನನ್ನೇ ಅದನ್ನು ಡೊನೇಟ್ ಮಾಡ್ತಾರೆ. ಇದು ನನ್ನ ಫಸ್ಟ್ ಇದನ್ನು ತೆಗೆದುಕೊಳ್ಳಿ ಅಂತ ಬಿಟ್ಟು. ಸೊ ಇವರೇ ಸರ್ವಸ್ವನ ಅದಕ್ಕೆ ತ್ಯಾಗ ಮಾಡಿದಾಗ ಅಲ್ಲಿರ್ತಕ್ಕಂಥ ಜನಗಳಲ್ಲಿ ಪ್ರೇರಣೆಗೊಂಡು ಇವತ್ತು ಸ್ವಂತ ದುಡ್ಡಿನಲ್ಲೇ ಇವತ್ತು ದೊಡ್ಡದ ಒಂದು ಕೇಂದ್ರ, ತರಬೇತಿ ಕೇಂದ್ರ ಇವತ್ತು ನಡೀತಾ ಇದೆ. ಅಂದ್ರೆ ಇವೆಲ್ಲನೂ ಬರೀ ಹೇಳೋದಕ್ಕೆ ಇರ್ತಕ್ಕಂಥ ಅಂದ್ಕೊಳ್ತೀವಿ. ಇವತ್ತು ನಮ್ಮ ಕಣ್ಣು ಮುಂದೆ ಇರೋದ್ರಿಂದ ಅವರ ಕಮಿಟ್ಮೆಂಟ್, ಅವರ ಬದ್ಧತೆ ಏನಿದೆ ಅನ್ನೋದನ್ನು ನಾವು ನೋಡ್ತಾ ಇರ್ಬೋದು. ಅನೇಕ ನಾವು ಸಕ್ಸಸ್ಫುಲ್ ಸ್ಟೋರೀಸ್ ನೋಡ್ತೀವಿ, ಬಟ್ ಅದೆಲ್ಲೋ ಒಂದು ಕಡೆಗೆ ಫೇಲ್ಯೂರ್ ಆಗ್ತೀವಿ. ಆಮೇಲೆ ಜಿ ಎನ್ ಮೋಹನ್ ಅವರು ಒಂದು ಪ್ರಶ್ನೆ ಎತ್ತುತ್ತಾರೆ, ಇವೆಲ್ಲ ಆಗ್ತಾ ಇನ್ನು ಪ್ರಶ್ನೆ ಎತ್ತುತ್ತಾರೆ. ಅದರಲ್ಲಿ ನಮ್ಗೆ ಯಾರು ಮಾಡಲಾಗ್ತಾ ಇದ್ದಾರೆ ಈಗ? ಸಾಫ್ಟ್ವೇರ್ ಉದ್ಯಮನೇ ನಮ್ಮ ದೇಶನ ಬದುಕಿಸ್ತಾ ಇರೋದು, ಪ್ರಪಂಚನ ಬದುಕಿಸ್ತಾ ಇರೋದು ಅಂದ್ಕೊಳ್ತಿದ್ವಿ ಅಂತ. ಈ ಕೃಷಿ ಉದ್ಯಮ ಇಲ್ಲದೆ ಇದ್ರೆ ಇವತ್ತು ಯಾರಾದ್ರೂ ಬದುಕಲಿಕ್ಕೆ ಆಗ್ತದ? ದಿನ ಬೆಳಗ್ಗೆ ನಾವು ತಿನ್ನೋದಕ್ಕೆ ಬೇಕಾದ್ರೆ ಕೃಷಿ ಉದ್ಯಮ ಬೇಕೇ ಬೇಕಾದ. ಆದ್ರೆ ಅಲ್ಲಿ ಯಾವ ರೀತಿ ಗುರುತಿಸ್ತಾ ಇದೀವಿ, ಇಲ್ಲಿ ಈಗಿನ ವಿದ್ಯಾವಂತನ ಯಾವ ರೀತಿ ಪ್ರೇರೇಪಣೆ ಮಾಡಬೇಕು, ಇವೆಲ್ಲ ಕ್ವಶನ್ಗಳಾಗೆ ಉಳಿತದೆ. ಅದ್ರಲ್ಲಿ ತೊಡಗಿಸ್ಕೊಳ್ಳೋಕೆ ಏನ್ ಮಾಡಬೇಕು ಅಂತ ಬಹುಶಃ ಇದು ಪ್ರಶ್ನೆಗಳಾಗೆ ಉಳಿತದೆ ಹೊರತು ನಾವೆಲ್ಲರೂ ಪ್ರಯತ್ನ ಮಾಡ್ತಿದ್ರೆ ಯಾವತ್ತೂ ಇದಾಗೋದಿಲ್ಲ. ಯಾವತ್ತೋ ಒಂದು ಇದು ಮತ್ತೆ ಕಾರ್ಪೊರೇಟ್ಗೆ ಬಂದ್ಬಿಟ್ಟು ಅವ್ರು ನಮ್ಮದೇ ಜಮೀನನ್ನು ತೆಗೆದುಕೊಂಡು ನಮ್ಗೇನೆ ಅಲ್ಲಿ ಕೂಲಿ ಕೆಲಸ ಮಾಡಿಸ್ಕೊಂಡು ಅವರು ನಿಗದಿ ಮಾಡಿದ ರೇಟಿಗೆ ಬರ್ತದಲ್ಲ, ಆವತ್ತು ಕೃಷಿ ಆಗುತ್ತೆ. ನಾವು ಅಷ್ಟಕ್ಕೆ ನಾವೇ ಅಂತೂ ಕೃಷಿಕರು ಯಾರೂ ಉದ್ಧಾರ ಆಗೋಕೆ ಸಾಧ್ಯ ಇಲ್ಲ, ಅನ್ಲೆಸ್ ಒಂದು ಮಾರ್ಕೆಟ್ ವ್ಯವಸ್ಥೆ ಇಲ್ಲದೇ ಇದ್ರೆ. ಮಾರ್ಕೆಟ್ ವ್ಯವಸ್ಥೆ ಇರ್ತಕ್ಕಂಥದ್ದು ಯಾವ ರೀತಿ ಆಗಿದೆ, ಹಾಪ್ಕಾಮ್ಸ್ ಇರ್ಬೋದು ಯಾವ ರೀತಿ ಇದೆ, ಅದೇ ನಾವು ಮಿಲ್ಕ್ ಫೆಡರೇಷನ್ ಮೂಲಕ ಮಾಡ್ತೀವಿ ಯಾವ ರೀತಿ ಇದೆ, ಮಿಲ್ಕ್ ಫೆಡರೇಷನ್ ಬಗ್ಗೆ ಹೇಳಬೇಕಾದ್ರೆ they are exploiting the farmers, nothing but. ಇದು ಏನು ಮಾಡ್ತಾ ಇದ್ದಾರೆ, ನನ್ ಯಾವ್ದು ನಮ್ಮ ಅಮೂಲ್ ಬಂದ್ಬಿಟ್ಟು ಇಲ್ಲಿ ಐವತ್ತು ರೂಪಾಯಿಗೆ ನಾನು ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅಮೂಲ್ ಯಾಕೆ ಬರಬೇಕು ನಮ್ಮ ನಂದಿನಿಗೂ ಅಮೂಲಿಗೂ ಅಂತೇಳಿ ಭಾವನಾತ್ಮಕ ಇರ್ತಾರೆ. ಯಾಕೆ ಮಾರ್ಕೆಟ್ ಅವ್ರಿಗೆ ಅಮೂಲ್ ಐವತ್ತು ರೂಪಾಯಿ ಒಳಗೆ ನಮ್ಗೇನು ರೈತರಿಗೆ ಬೇಕಾದ್ರೆ ಯಾರು ಹೆಚ್ಚಿಗೆ ಕೊಡ್ತಾರೆ ಬೇಕು, ನೀವು ಕೊಡಿ ಹಂಗಾದ್ರೆ ನಂದಿನಿಯವರು ಐವತ್ತು ರೂಪಾಯಿ ಕೊಡಿ. ಅರವತ್ತು ರೂಪಾಯಿಗೆ ನಂದಿನಿ ಹಾಲನ್ನು ತೆಗೆದುಕೊಳ್ಳೋದಕ್ಕೆ ಅಮೂಲ್ ಮಾಲ್ ತೆಗೆದುಕೊಳ್ಳೋಕೆ ಮಾರುಕಟ್ಟೆಯಲ್ಲಿ ಸಿದ್ಧ ಇರೋವಾಗ ನಾವ್ಯಾಕೆ ಮೂವತ್ತು ರೂಪಾಯಿ ಕೊಡ್ತಾ ಇದ್ದೀವಿ? ಯಾರಿಗೋಸ್ಕರ ಇವ್ರನ್ನ ಮೋಸ ಮಾಡಿಬಿಟ್ಟು ಇವ್ರನ್ನ ಎಕ್ಸ್ಪ್ಲೈಟ್ ಮಾಡಿಬಿಟ್ಟು ನಮ್ಮಂಥ ಯಾರು ಅಷ್ಟೋ ಇಷ್ಟು ಮೇಲಕ್ಕೆ ಬಂದಿರೋರು ನಮ್ಗೆ ಸಹಾಯ ಮಾಡೋದು. ಅಂದರೆ ಈ ಮಾರುಕಟ್ಟೆ ವ್ಯವಸ್ಥೆ ಯಾವತ್ತೂ ಪ್ರೊಡ್ಯೂಸರ್ಸ್ ಪರವಾಗಿ ಬರೋದಿಲ್ಲ, ಅವತ್ತು ಕೃಷಿ ಉದ್ಯಮ ಸಾಧ್ಯ ಆಗೋದೇ ಇಲ್ಲ. ಇದು ನನ್ನ ಸ್ವತಃ ಅನುಭವನ ಅನುಭವಿಸ್ತಾ ಇದ್ದೀನಿ. ಐದು ವರ್ಷಗಳಿಂದ ನಾನು ಹಿಡಿದಿದ್ದೀನಿ, ಇದುವರೆಗೂ ಒಂದು ನಯಾ ಪೈಸೆಲ್ಲ ಹೋದಾಗೆಲ್ಲ ಖರ್ಚನೆ. ನೀವು ಒಂದೊಂದು ಅದಕ್ಕೆ ಪ್ರತಿಯೊಬ್ಬ ಗ್ರಾಜ್ಯುಯೇಟ್ಗೂ ವೆಟರ್ನರಿ ಯಾರಾಗ್ಬೋದು, ಹಸು ಸಾಕಿ ಅಂತ ಇರಲ್ಲ, ನೀವು ಮೊದಲೊಂದು ಹಸು ಸಾಕಿ ನೋಡಿ ಗೊತ್ತಾಗುತ್ತೆ. ನೀವು ಒಂದು ಐದು ಕುರಿ ಸಾಕಿ ಹೇಳ್ತೀವಿ, ಕುರಿ ಸಾಕಿ ಕುಬೇರ್ ಹಾಕಿ, ಎಷ್ಟು ಇದು ವಾಸ್ತವ ಅನ್ನೋದಕ್ಕೆ ನಾವೇ ಮಾಡಿದ್ರೆ ಗೊತ್ತಾಗ್ತದೆ. ಸೊ ಇವರ ಒಂದು ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ನೀವೆಲ್ಲ ಹೇಳ್ತಾ ಇನ್ನು ಹೆಚ್ಚು ಕೇಳೋದಕ್ಕೆ ಸಮಯ ಇಲ್ಲದಿರೋದ್ರಿಂದ ಕ್ಷಮಿಸಬೇಕು. ಈ ಇಷ್ಟೊತ್ತಿಗೆ ನಾನು ಒಂದು ಏನು ಸಣ್ಣ ಪರಿಚಯ ಮಾಡೋದಕ್ಕೆ ಹೋಗಿ ಬಹುಶಃ ಕೃತಿಕಾರಿಗೆ ಅಥವಾ ಕೃತಿ ಕೃತಿಗೆ ಏನಾದರೂ ಅಪಚಾರ ಮಾಡಿದರೆ ದಯವಿಟ್ಟು ಕ್ಷಮಿಸಬೇಕು ಪ್ರಕಾಶ್ ಭಟ್ರಿಗೆ, ಇಲ್ಲಿ ಸಮಯ ಹೆಚ್ಚಿಗೆ ಇಲ್ಲ. ಕೊನೆಯದಾಗಿ ಹೇಳ್ತಾ ರವೀಂದ್ರನಾಥ್ ಟ್ಯಾಗೂರ್ ಅವರ ಒಂದು ಮಾತನ್ನು ಇಲ್ಲಿ ಹೇಳ್ತಾನೆ, ಅವರೇ ಒಂದು ಇದು ಮಾಡಿರ್ತಕ್ಕಂಥ, ಕುಟುಂಬ ಬಂಧನ ಹೆಚ್ಚು ಅಪಾಯಕಾರಿ. ದಯವಿಟ್ಟು ಯೋಚನೆ ಮಾಡಿ, ಕುಟುಂಬ ಬಂಧನ ಹೆಚ್ಚು ಅಪಾಯಕಾರಿ ರವೀಂದ್ರನಾಥ್ ಟ್ಯಾಗೂರ್ ಹೇಳಿರ್ತಕ್ಕಂಥದ್ದು. ವಿಶ್ವವಿಧಾತನಿಗೆ ಸಲ್ಲಬೇಕಾಗಿದ್ದ ನಮ್ಮ ತ್ಯಾಗ, ನಮ್ಮ ಸಮಯ ಮನೆಯ ಉಪದೇವತೆ ಕದಿಯುತ್ತಿದೆ. ನಾವು ಮನೆ ಅಂದ್ರೆ ಉಪದೇವತೆ ಅಂದ್ರೆ ಇಟ್ಸ್ ಇದು ಅಷ್ಟೇನೆ, ಸಿಂಬಾಲಿಕ್ ಅಷ್ಟೇನೆ. ಮನೆಗೋಸ್ಕರ, ನಮ್ಮ ಕುಟುಂಬಕ್ಕೋಸ್ಕರ, ನಮಗೋಸ್ಕರ ನಾವು ಸಮಯ ಕೊಡ್ತಿದ್ವಿ ಹೊರತು ವಿಶ್ವಕ್ಕೋಸ್ಕರ ಕೊಡ್ತಾ ಇಲ್ಲ. ಆದ್ರೆ ಎಲ್ಲ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇದ್ದಾರೆ ಅನ್ನೋದನ್ನ ನಾವು ಯಾವ ರೀತಿ ಹೇಳ್ತೀವೋ, ಸೊ ಈ ಯಾರು ಕುಟುಂಬ ಉಪದೇವತೆಯು ಇದರಲ್ಲಿ ತೊಡಗಿಸ್ಕೊಂಡಾಗ ಖಂಡಿತವಾಗ್ಲೂ ಯಶಸ್ವಿ ಆಗ್ತದೆ. ಅವರಿಗೆ ಸಿಕ್ಕಂತ ಈ ಒಂದು ಅದೃಷ್ಟ ನಿಜವಾಗ್ಲೂ ಅವರ ಜೀವನ ಸಂಗಾತಿಯ ಕಾಂಟ್ರಿಬ್ಯೂಷನ್ ಹೆಚ್ಚಿಗೆ ಇದೆ ಭಟ್ರಿಗಿಂತ ಅಂತ ಹೇಳ್ತಾ ದಯವಿಟ್ಟು ಕ್ಷಮಿಸ್ಬೇಕು ಸಮಯ ತೆಗೆದುಕೊಂಡಿದ್ದಕ್ಕೆ. ಮತ್ತೊಮ್ಮೆ ಇದನ್ನ ಹೇಳ್ತಾ ದಯವಿಟ್ಟು ಎಲ್ಲರೂ ಪುಸ್ತಕ ತೆಗೆದುಕೊಂಡು ಓದಿ, ಆಗ ಇದು ನಿಜವಾಗ್ಲೂ ಅರ್ಥ ಆಗುತ್ತೆ ಅಂತ ನನ್ನ ಭಾವನೆ. ಎಷ್ಟೇ ಹೇಳಿದ್ರು ಅದು ನನ್ನ ಅಭಿಪ್ರಾಯಗಳು, ನನ್ನ ಒಂದು ದೃಷ್ಟಿ ಇರ್ತದೆ ಹೊರತು ನಿಮ್ಮದಾಗಬೇಕಾದ್ರೆ ದಯವಿಟ್ಟು ಪುಸ್ತಕ ತೆಗೆದುಕೊಂಡು ಓದಿ. ಮತ್ತೊಮ್ಮೆ ಪ್ರಕಾಶ್ ಭಟ್ರಿಗೆ ಅವಕಾಶ ಕೊಟ್ಟಂತ ಅವ್ರಿಗೂ ಸಹ ವಂದಿಸ್ತಾ, ಅವರು ಇನ್ನೂ ಈ ರೀತಿ ಹೆಚ್ಚು ಹೆಚ್ಚು ಮಾರ್ಗದರ್ಶಕರಾಗಿ ಎಲ್ಲೆಲ್ಲಿ ಸಾಧ್ಯತೆ ಅಲ್ಲಿ ಭಾಗವಹಿಸಲಿ ಅಂತ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.